ಮುಖ ನಾನು ನೋಡಿದ್ಲು ಅವಳು, ನೋಡಿ ಯಾವುದೇ ಎಕ್ಸ್ಪ್ರೆಷನ್ ಕೊಡಲಿಲ್ಲ, ಆದರೆ ಅವಳ ಕಣ್ಣಿಂದ ಕಣ್ಣೀರು ಬರಲಿಕ್ಕೆ ಶುರುವಾಯಿತು. ಬಟ್ ನಾನು ಒಳಗಡೆ ಹೋಗಿ ಅವಳ ಜೊತೆ ಮಾತಾಡಬೇಕಾದ್ರೆ ಅವಳು "Can you recognise me?" ಅಂತ ಕೇಳಿದೆ. ಸಂತೋಷ್ ಸರ್ ಅಂತ ಹೇಳಿದ್ಲು ನಿಧಾನಕ್ಕೆ.
ವೀಕ್ಷಕರೇ, ಕಳೆದ ತಿಂಗಳು ಮಂಗಳೂರಿನ ಹೊರವಲಯದ Manjanady ಗ್ಯಾಸ್ ಸಿಲಿಂಡರ್ ದುರಂತದಲ್ಲಿ ಮರಣ ಹೊಂದಿದ ಇಬ್ಬರು ಮಕ್ಕಳು ಮತ್ತು ಚೇತರಿಸಿಕೊಳ್ಳುತ್ತಿರುವ ಒಂದು ಮಗು, ಇವರಿಗಾಗಿ ಮಿಡಿದ ಇವರ ಶಿಕ್ಷಕ ವೃಂದದ ಮಾನವೀಯ ಸ್ಪಂದನೆಯ ಕಥೆ ಇದು. ಗ್ಯಾಸ್ ದುರಂತ ಸಂಭವಿಸಿದ ದಿನದಿಂದ 21 ದಿನಗಳವರೆಗೆ ಆಸ್ಪತ್ರೆಯಲ್ಲಿ ಸಂತ್ರಸ್ತರ ಕುಟುಂಬದವರ ಜೊತೆ ರಾತ್ರಿ ಇದ್ದು ಮಕ್ಕಳ ಆರೋಗ್ಯ ವಿಚಾರಿಸಿ ಮತ್ತೆ ಮನೆಗೆ ಹೋಗುತ್ತಿದ್ದವರು ಸಂತೋಷ್ ಎಂಬ ಶಿಕ್ಷಕ. ಐಸಿಯು ಒಳಗಡೆ ಹೋಗಿ ಮಕ್ಕಳ ಜೊತೆ ಮಾತನಾಡುತ್ತಾ ಆ ಮಕ್ಕಳಿಗೆ ಧೈರ್ಯ ಕೊಡುತ್ತಿದ್ರು. ತೀರಾ ಸುಟ್ಟ ಗಾಯಗಳೊಂದಿಗೆ ನೋವಲ್ಲಿ ಚೀರಾಡುತ್ತಿದ್ದ ಆ ಮೂರು ಮಕ್ಕಳು ಐಸಿಯುನಲ್ಲಿ ತನ್ನ ಅಧ್ಯಾಪಕನನ್ನ ಗುರುತು ಹಿಡಿದು, ನಾವಿನ್ನೂ ಪಾಸಾಗಲ್ಲ, ಹೋಮ್ವರ್ಕ್ ಬಾಕಿ ಇದೆ, ಫೇಲ್ ಆಗ್ತೀವಿ, ನಮ್ಮ ಭವಿಷ್ಯ ಹೋಯ್ತಲ್ಲ ಅಂತೆಲ್ಲ ಹೇಳಿ ಅಳುತ್ತಿದ್ದಾಗ, ಇಲ್ಲ ನಿಮ್ಮನ್ನ ಪಾಸ್ ಮಾಡ್ತಿದ್ದೀವಿ, ಏನು ಟೆನ್ಷನ್ ಮಾಡಬೇಡಿ ಎಂದು ಮಾನಸಿಕವಾಗಿ ಧೈರ್ಯ, ಆತ್ಮವಿಶ್ವಾಸ ತುಂಬುತ್ತಿದ್ರು.
All the students of your, all the classmates are for your, they are waiting for you, sir. I can't write exam ಅಂತ ಹೇಳಿ. Don't worry my dear, all the notes books we will xerox for you, text book I will provide for you, and you need not to write the exam, and we will make you pass ಅಂತ ಹೇಳಿದೆ. ಆಗ suddenly she started giving me smile. ನಾನು ಹಾಗೆ ಹೇಳಬೇಕಾದ್ರೆ ಅವಳು ಅಳ್ಳಿಕ್ಕೆ ಶುರು, sir it is paining sir ಅಂತ ಹೇಳಿದ್ಲು. It is paining, ನನಗೆ ನೋವಾಗ್ತಿದೆ ಸರ್, ತಡ್ಕೊಳ್ಳಿಕ್ಕೆ ಆಗೋದಿಲ್ಲ ಹೇಳಿದೆ.
ಅವರ ಧೈರ್ಯದ ಮಾತುಗಳಿಂದ ಮಕ್ಕಳು ಒಂದಿಷ್ಟು ದಿನ ಚೇತರಿಸಿಕೊಳ್ಳುವಂತಾಗಿತ್ತು. ಯಾವಾಗ ಮಕ್ಕಳ ಜೊತೆ ಮಾತಾಡಿ ಐಸಿಯುನಿಂದ ಹೊರಗಡೆ ಬರುತ್ತಿದ್ರೋ ತನ್ನ ಕಣ್ಣೀರು ಒರೆಸ್ತಾ ಭಾವುಕರಾಗ್ತಾ ಗಟ್ಟಿ ಮನಸ್ಸಿನೊಂದಿಗೆ ಮಕ್ಕಳ ಕುಟುಂಬದವರೊಂದಿಗೆ ನಗುಮುಖದಿಂದ ಸಮಾಧಾನ ಪಡಿಸ್ತಿದ್ರು. ಪ್ರತಿದಿನ ಶಾಲೆಯಲ್ಲಿ ಮಕ್ಕಳನ್ನ ಒಟ್ಟು ಸೇರಿಸಿ ಪ್ರಾರ್ಥನೆ ಮಾಡಿಸ್ತಿದ್ರು. ಡಾಕ್ಟರ್ ಬಂದು ಮಕ್ಕಳ ಚರ್ಮಕ್ಕೆ ವೈದ್ಯಕೀಯ ಚಿಕಿತ್ಸೆಗೆ ಲಕ್ಷಗಟ್ಟಲೆ ಹಣ ಬೇಕಾಗಬಹುದು ಎಂದಾಗ ಕೂಡಲೇ ಕಾರ್ಯಪ್ರವೃತ್ತರಾದ ಸಂತೋಷ್ ಸರ್ ಅವರು ನನ್ನ ವಿದ್ಯಾರ್ಥಿಗಳು, ನನ್ನಿಂದ ಸಾಧ್ಯವಾಗುವಷ್ಟು ಸಹಾಯ ಮಾಡ್ತೀನಿ ಎಂದು ಶಾಲಾ ಆಡಳಿತ ಮಂಡಳಿಗೆ ವಿಷಯ ತಿಳಿಸಿ ಅಲ್ಲಿ ಶಿಕ್ಷಕ ವೃಂದದವರು, ವಿದ್ಯಾರ್ಥಿಗಳು ಸ್ವಯಂ ಪ್ರೇರಿತವಾಗಿ 1 ಲಕ್ಷಕ್ಕಿಂತಲೂ ಹೆಚ್ಚಿನ ಹಣವನ್ನು ಆಸ್ಪತ್ರೆಗೆ ತಂದುಕೊಡ್ತಾರೆ. ಗ್ಯಾಸ್ ಸ್ಫೋಟದಿಂದ ಮನೆಯಲ್ಲಿದ್ದ ವಸ್ತುಗಳು ಬೆಂಕಿಗಾಹುತಿಯಾಗಿದ್ದರಿಂದ ಅದನ್ನು ತಿಳಿದ ಅದೇ ಶಾಲೆಯ ಪ್ರೈಮರಿ ಶಾಲೆಯ HM Pramila ಮತ್ತು ಆಶಾ ಟೀಚರ್ ಮಕ್ಕಳ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಹಿಡ್ಕೊಂಡು ಯಾವುದಕ್ಕಾದರೂ ಬೇಕಾಗಬಹುದೆಂದು ಶಾಲೆಯಿಂದ ಆಸ್ಪತ್ರೆಗೆ, ಆಸ್ಪತ್ರೆಯಿಂದ ಶಾಲೆಗೆ ಅಲೆದಾಡಿದ್ದು ಕೂಡ ಮರೆಯಲು ಅಸಾಧ್ಯ.
ಸಂತೋಷ್ ಸರ್ ಶಿಕ್ಷಣ ಇಲಾಖೆಯ DDPI Venkatesh ಪಟಗಾರನ್ನ ಆಸ್ಪತ್ರೆಗೆ ಕರೆತಂದು ಮಕ್ಕಳ ಚಿಕಿತ್ಸೆಗಾಗಿ ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಪರಿಹಾರಕ್ಕಾಗಿ ಬೇಡಿಕೆ ಇಡ್ತಾರೆ. ಅದರ ಪರಿಹಾರ ಸಿಗಲೆಂದು ಈಗಲೂ ಇವರು ಮತ್ತು ಪ್ರಮೀಳಾ ಮೇಡಂ ಅಲೆದಾಡ್ತಿದ್ದಾರೆ. ಅದಲ್ಲದೆ ದುರಂತದ 4 ದಿನಗಳ ಬಳಿಕ ಮಕ್ಕಳ ತಾಯಿ ಮರಣ ಹೊಂದಿದಾಗ ಆ ತಾಯಿಯ ದಫನ ಕಾರ್ಯ ಮುಗಿಯುವವರೆಗೂ ಭಾವುಕರಾಗಿ ನಿಂತು ಕಂಬನಿ ಮಿಡಿಯುತ್ತಿದ್ರು. ತಾಯಿಯ ನಿಧನದ 14ನೇ ದಿನಕ್ಕೆ 14 ವರ್ಷದ ಹಿರಿಯ ಮಗಳು ಮಹದಿಯ ಮರಣ ಹೊಂದುತ್ತಾಳೆ. ಇವರ ಬೆಸ್ಟ್ ವಿದ್ಯಾರ್ಥಿನಿ ಕೂಡ ಹೌದು. ಅವಳು ಬದುಕಿ ಬರ್ತಾಳೆ ಎಂಬ ವಿಶ್ವಾಸ ಅವರದಾಗಿತ್ತು. ಕ್ಲಾಸಲ್ಲಿ ಅವಳ ಸ್ನೇಹಿತೆಯರು ಈಗಲೂ ಅಳುತ್ತಿರುವುದು ನೋಡೋಕೆ ಆಗ್ತಿಲ್ಲ ಅಂತ ಇದ್ದಾರೆ ಸಂತೋಷ್ ಸರ್. ಹೀಗಿರುವಾಗಲೇ ಕುಟುಂಬದವರಿಗೆ ಎರಡನೇ ಆಘಾತ ಕಾದಿತ್ತು. ಇವಳ ಮರಣದ ವಿಷಯ ತಿಳಿದ ಕೂಡಲೇ ಸಂತೋಷ್ ಸರ್ ಕಂಬನಿ ಮಿಡಿಯುತ್ತಲೇ ಆಸ್ಪತ್ರೆಗೆ ಬರ್ತಾರೆ. ನನಗೆ ಮುಖದರ್ಶನಕ್ಕೆ ಅವಕಾಶ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ದಯವಿಟ್ಟು ನನ್ನ ಪ್ರಿಯ ವಿದ್ಯಾರ್ಥಿನಿಯ ಮೃತದೇಹಕ್ಕೆ ಹೆಗಲು ಕೊಡ್ಲಿಕ್ಕಾದ್ರೂ ಒಂದು ಅವಕಾಶ ನೀಡ್ತೀರಾ, ಆ ಹುಡುಗಿಯ ಕುಟುಂಬದವರಲ್ಲಿ ಕೇಳಿ ಎಂದು ಕಣ್ಣಂಚಲಿ ನೀರು ತುಂಬಿ ಭಾವುಕರಾಗ್ತಾರೆ. ದಫನ ಕಾರ್ಯ ಮುಗಿಯೋ ತನಕ ಇದ್ದು ರಾತ್ರಿ 1 ಗಂಟೆ ಹೊತ್ತಿಗೆ ಮಂಜನಾಡಿಯಿಂದ ತನ್ನ ಮನೆ ವಾಮಂಜೂರಿಗೆ ಹೊರಡ್ತಾರೆ ಆ ಮಕ್ಕಳ ನೆಚ್ಚಿನ ಶಿಕ್ಷಕ ಸಂತೋಷ್ ಸರ್. ಎರಡನೇ ಆಘಾತದಿಂದ ಇನ್ನೂ ಚೇತರಿಸಿಕೊಳ್ಳದ ಸಂತ್ರಸ್ತ ಕುಟುಂಬದವರಿಗೆ ಇನ್ನೊಂದು ಆಘಾತ. ಆ ವಿಚಿತ್ರ ಆಟಕ್ಕೆ ಸ್ಮಶಾನದಂತಿದ್ದ ಊರು, ಮನೆ ಇನ್ನೂ ದುಃಖದ ಸಾಗರದಲ್ಲಿ ಮುಳುಗುತ್ತೆ. ದೊಡ್ಡವಳ ಮರಣವಾಗಿ ಒಂದು ದಿವಸ ಕಳೆದಿರಲಿಲ್ಲ. 9 ವರ್ಷದ ಮಾಜಿಯಾ ಇಹಲೋಕ ತ್ಯಜಿಸ್ತಾಳೆ. ಈ ಸುದ್ದಿ ತಿಳಿದು ಸಂತೋಷ್ ಸರ್ ಆಸ್ಪತ್ರೆಗೆ ಓಡೋಡಿ ಬರ್ತಾರೆ. ಪ್ರೈಮರಿ ಶಾಲೆಯ HM Pramila ಜೊತೆ ಇತರೆ ಶಿಕ್ಷಕರು ಶಾಲೆಯಿಂದ ಆಸ್ಪತ್ರೆಗೆ ಬಂದು ಕಣ್ಣೀರಿನೊಂದಿಗೆ ಮಗುವಿನ ಅಂತಿಮ ಮುಖದರ್ಶನ ಪಡೆತಾರೆ. ಆ ಕ್ಷಣದಲ್ಲಿ ಅಲ್ಲಿದ್ದ ಪೊಲೀಸರ, ಡಾಕ್ಟರ್ಗಳ ಕಣ್ಣುಗಳು ಒದ್ದೆಯಾಗಿದ್ದವು. ಸಂತೋಷ್ ಸರ್ ಇವಳ ದಫನ ಕಾರ್ಯ ಮುಗಿಯುವವರೆಗೂ ನಿಂತು 3 ಖಬರ್ ಬಳಿ ತುಂಬಿದ ಕಣ್ಣೀರಿನೊಂದಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಿ ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತಾ ಖಬರ್ಸ್ಥಾನದಿಂದ ಹೊರಗೆ ಬರ್ತಾರೆ. ಇಂತಹ ಅಧ್ಯಾಪಕನನ್ನ ಪಡೆದ ಆ ವಿದ್ಯಾರ್ಥಿಗಳು ಧನ್ಯರು. ಅವತ್ತು ಕೂಡ ರಾತ್ರಿ 12 ಗಂಟೆ ಹೊತ್ತಿಗೆ ಕುಟುಂಬದವರಿಗೆ ಸಾಂತ್ವನ ಹೇಳಿ ಆ ಮಕ್ಕಳ ತಂದೆಯೊಂದಿಗೆ ಇದ್ದು ಸಮಾಧಾನ ಹೇಳಿ ನಿರ್ಗಮಿಸ್ತಾರೆ. ಶಾಲೆಯಲ್ಲಿ ಶ್ರದ್ಧಾಂಜಲಿ, ಪ್ರಾರ್ಥನೆ ಎಲ್ಲಾನು ನಡೆಸ್ತಾ ಇದ್ರೂ ಒಂದೇ ಒಂದು video ತೆಗೆದಿಲ್ಲ, ಫೋಟೋ ತೆಗೆದಿಲ್ಲ. ಒಟ್ಟು ಮಾಡಿದ ಹಣ ಕೊಡುವಾಗಲೂ ಫೋಟೋ ತೆಗೆಯಕ್ಕೆ ನಿರಾಕರಿಸ್ತಾರೆ. ಇತ್ತೀಚೆಗೆ ನಮ್ಮ ಸುತ್ತಮುತ್ತಿನ ಸಮಾಜದಲ್ಲಿ ಶಿಕ್ಷಣದಲ್ಲೂ ಇಂದು ಮಾನವೀಯತೆ ಕಾಣದಾಗಿದೆ ಎಂದು ಹೇಳ್ತಿರ್ತೀವಿ. ಆದರೆ ಇದೆಲ್ಲದರ ಮಧ್ಯೆ ಇಂತಹ ಮಾನವೀಯತೆ ಮೆರೆಯುವ ಹೃದಯವಂತ ಶಿಕ್ಷಕರು ಇದ್ದಾರೆ. ನಿಜಕ್ಕೂ ಗ್ರೇಟ್. ಆ ಶಾಲೆಯ ಎಲ್ಲ ಶಿಕ್ಷಕರಿಗೂ ಧನ್ಯವಾದಗಳು. ಕುಟುಂಬದವರು ಹೇಳುವುದು ಹೀಗೆ: ಸಂತೋಷ್ ಸರ್ ನಮ್ಮೊಂದಿಗೆ 22 ದಿವಸಗಳ ಕಾಲ ಆಸ್ಪತ್ರೆಯಲ್ಲಿ ಒಟ್ಟಿಗೆ ಇದ್ದು ಮಕ್ಕಳ ಜೀವ ಉಳಿಸಲು ತಮ್ಮಿಂದಾದ ಎಲ್ಲ ರೀತಿಯ ಪ್ರಯತ್ನವನ್ನ ಮಾಡಿದ್ದಾರೆ. ಅವರ ಜೊತೆಗೆ ಶಾಲೆಯ ಇತರ ಶಿಕ್ಷಕರು ಹಾಗೆ ಆಡಳಿತ ಮಂಡಳಿಯ ಸಹಕಾರನೂ ಇತ್ತು.
ಆದರೂ ಇವೆರಡು ಜೀವವನ್ನು ಉಳಿಸ್ಕೊಳ್ಳಿಕ್ಕೆ ನಮ್ಮಿಂದ ಸಾಧ್ಯವಾಗಿಲ್ಲ. ಹೀಗಿದ್ದು ನಮಗೆ ಸಾಂತ್ವನ ಪಡಿಸ್ತಾ, ಧೈರ್ಯ ಕೊಡ್ತಾ, ನಮ್ಮ ಕಣ್ಣೀರಲ್ಲಿ 22 ದಿವಸ ನಮ್ಮೊಟ್ಟಿಗಿದ್ದದ್ದಕ್ಕೆ ಕುಟುಂಬದವರು ಆ ಎಲ್ಲ ಶಿಕ್ಷಕರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ.